ಇದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆ ಇದೆ. ಮಂಗಳವಾರ ಪಿಎಸ್ಐ ಮರುಪರೀಕ್ಷೆ ನಡೆಯಲಿದೆ. ಈ ಎಕ್ಸಾಮ್ಗಳಿಗಾಗಿ ಲಕ್ಷಾಂತರ ಅಭ್ಯರ್ಥಿಗಳು ತಯಾರಾಗ್ತಾ ಇದ್ದಾರೆ. ಆದ್ರೀಗ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋ ಆರೋಪ ಕೇಳಿ ಬಂದಿದೆ. ಪರೀಕ್ಷಾರ್ಥಿಗಳು ರೊಚ್ಚಿಗೆದ್ದಿದ್ದಾರೆ.
ಘೋಷಣೆ ಕೂಗ್ತಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಠಾಣೆ ಮುಂದೆ ಪರೀಕ್ಷಾರ್ಥಿಗಳು ಜಮಾಯಿಸಿದ್ದಾರೆ. ಪಿಎಸ್ಐ ಮತ್ತು ಸಿಟಿಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ. ಪ್ರಶ್ನೆ ಪತ್ರಿಕೆ ಲೀಕ್ ಸಂಬಂಧ ಆಡಿಯೋ ಚಾಟಿಂಗ್ ಬಯಲು. ಜನವರಿ 21ರಂದು ಸಿಟಿಐ ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆ ಇದೆ. 23ರಂದು ಪಿಎಸ್ಐ ಪರೀಕ್ಷೆ ಇದೆ. ಪರೀಕ್ಷೆಗೂ ಇನ್ನೂ 2 ದಿನ ಬಾಕಿ ಇರುವಾಗಲೇ ಪಿಎಸ್ಐ ಮತ್ತು ಸಿಟಿಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಬ್ ಇನ್ಸ್ಪೆಕ್ಟರ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗ್ತಿದೆ.
ಅಲ್ಲ, ಈಗಲೂ ನೋಡಪ್ಪ,
ಗೂಗಲ್ ಇವಾಗಲೇ ಮಾಡು, ಬರುತ್ತೆ ನವೀನ್ ಪ್ರಸಾದ್.
ಅಲ್ಲಲ್ಲ, ವಿಚಾರ ಹಿಂಗೆ ಇದ್ದಿದ್ದು. ಅವ್ನು ನವೀನ್ ಪ್ರಸಾದ್, ನವೀನ್ ಗೌಡನ, ನವೀನ್ ಯಾರ ಈಗ ಅವ್ನು ಹುಲಿದುರ್ಗ ಅಂತಾನೆ, ಹುಲಿದುರ್ಗ ಅವನೇ.
ನವೀನ್ ಪ್ರಸಾದ್ ನಾನೇ ಎಲ್ಲರ ಗೊತ್ತಿಲ್ಲ.
ಅವನೇನ್ ಮಾಡ್ದೆ, ಈ ಸವಾಸ ಬೇಡ ಅಂದ್ಬಿಟ್ಟು
ಸೆಟಲ್ಮೆಂಟ್ ಆಯ್ತಾ ನವೀನ್ ಪ್ರಸಾದ್?
ಅವ್ರ ಮಾವ ಅವ್ರ ಹೆಣ್ ಕೊಟ್ಟವ್ರಲ್ಲ, ಅವ್ರ ಮಾವ ಸ್ವಲ್ಪ ಈ ಸರ್ಕಾರದಲ್ಲಿ ಚೆನ್ನಾಗವನು. ಅವನು ಜಡ್ಪಿನೇ ಏನೋ ಇದ್ದಾನೆ ಅವ್ರ ಮಾವ. ಅದಕ್ಕೆ ಅವ್ರ ಮಾವ ಏನು ಮಾಡ್ದ, ಇನ್ನು ಮರ್ಯಾದೆ ಹೊಂಟೈತಲ್ಲ, ಇದನ್ನು ಮರ್ಯಾದೆ ಕಳೆದವನೆ ಲವ್ ಮಾಡ್ಕೊಂಡು. ಇನ್ನೇನೋ ಅರೆಸ್ಟ್ ಆದ್ರೆ ಏನೇ ಆದ್ರೂ ಇಂಥವ್ರು ಅಳಿಯ ಅರೆಸ್ಟ್ ಆದ್ರೆ ಅಂತ ನಂತರನೇ ಆಯ್ತದಲ್ವಾ ಅಂದ್ಬಿಟ್ಟು ಅವ್ರ ಮಾವ.
ಇದೇ ಆಡಿಯೋ ಲಿಂಗಯ್ಯ ಎಂಬ ಪಿಎಸ್ಐ ಮಾತನಾಡಿರುವ ಆಡಿಯೋ ಹಲ್ಚಲ್ ಸೃಷ್ಟಿಸಿದೆ. ಅದರಲ್ಲಿ ಪವನ್, ರಜತ್ ಅನ್ನೋರ ಹೆಸರು ಬಳಕೆಯಾಗಿದೆ. ರಾಜಕಾರಣಿಗಳ ಹೆಸರನ್ನು ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ನಾವೇ ಕೊಡ್ತೀವಿ, ಪೋಸ್ಟಿಂಗ್ ಕೊಡಿಸ್ತೀವಿ, ಪಿಎಸ್ಐ ಪರೀಕ್ಷೆ ಕೂಡ ಬರೆಸ್ತೇವೆ ಅಂತ ಮಾತನಾಡಿದ್ದಾರೆ. ಲಿಂಗಯ್ಯ ಅವರದ್ದು ಎನ್ನಲಾದ ವಾಟ್ಸ್ಆಪ್ ಚಾಟ್ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸದ್ಯ 1,60,000 ಅಭ್ಯರ್ಥಿಗಳು ಸಿಟಿಐ ಪರೀಕ್ಷೆ ಬರೆಯಲಿದ್ದಾರೆ. 56,000 ಮಂದಿ ಪಿಎಸ್ಐ ಪರೀಕ್ಷೆ ಬರೀತಾ ಇದ್ದಾರೆ. ಅಷ್ಟರಲ್ಲೇ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವ ಆರೋಪ ಕೇಳಿ ಬಂದಿದೆ. ಇದರ ಹಿಂದೆ ದೊಡ್ಡ ದೊಡ್ಡವರ ಕೈವಾಡ ಇದೆ. 80 ಲಕ್ಷ ಹಣ ಪಡೆದು ಪರೀಕ್ಷೆ ಬರೀತಾ ಇದ್ದಾರೆ. ಕೂಡಲೇ ಪರೀಕ್ಷೆ ಮುಂದೂಡುವಂತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಕಾಂತಕುಮಾರ್ ಒತ್ತಾಯಿಸಿದ್ದಾರೆ.
1,60,000 ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೀತಾ ಇದ್ದಾರೆ. 23ನೇ ತಾರೀಕು PSI exams ಇದೆ. ಅದು KSP ನಡೆಸೋದು, ಇದು CT exams KPSC ನಡೆಸೋವಂಥದ್ದು. 23ನೇ ತಾರೀಕು PSI exam ಸುಮಾರು 54,000 ಜನ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಈ ಒಂದು ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಅಂತ ಹೇಳಿ 80 ಲಕ್ಷ ದುಡ್ಡು ಕೊಟ್ಟು 80 ಲಕ್ಷ ದುಡ್ಡು ಕೊಡಿ, ನಿಮಗೆ ಹುದ್ದೆ ಕೊಡ್ತೀನಿ, ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ, ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ, ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ. ಒಂದು ಆಡಿಯೋ ಅಲ್ಲ, ತುಂಬ 3-4 ಜನ ಜೊತೆ ಮಾಡಿದ್ದಾರೆ.
ಸದ್ಯ ಚಂದ್ರ ಲೇಔಟ್ ಠಾಣೆಗೆ ದೂರು ನೀಡಿದ್ದಾರೆ. ನೂರಾರು ಅಭ್ಯರ್ಥಿಗಳು ಪೊಲೀಸ್ ಠಾಣೆ ಮುಂದೆ ಘೋಷಣೆ ಕೂಗ್ತಾ ಇದ್ದಾರೆ. ಅದೇನೇ ಹೇಳಿ, ಈಗಾಗಲೇ ಒಮ್ಮೆ ಅಕ್ರಮದಿಂದಾಗಿ ಪಿಎಸ್ಐ ಪರೀಕ್ಷೆ ಪೋಸ್ಟ್ಪೋನ್ ಆಗಿತ್ತು. ಇದೀಗ ಮೂರೂ ಪರೀಕ್ಷೆಯಲ್ಲೂ ಗೋಲ್ಮಾಲ್ ಗುಮ್ಮ ಎಂಟ್ರಿ ಕೊಟ್ಟಿದೆ. ಪರೀಕ್ಷೆಗೆ ಇನ್ನೂ 2 ದಿನ ಇರುವಾಗಲೇ ಪ್ರಶ್ನೆ ಪತ್ರಿಕೆ ಲೀಕ್ ಆರೋಪ ಕೇಳಿ ಬಂದಿರೋದು ಅನುಮಾನ ಮೂಡಿಸಿದೆ. ಶಿವಪ್ರಸಾದ್, TV9, Bengaluru.